ರಾಜ್ಯದಲ್ಲಿ ಈ ಬಾರಿ ಉತ್ತಮ ಮಳೆಯಾಗ್ತಾ ಇದೆ ಅಂತ ಬಣ್ಣಿಸಿದ್ರು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರ ರಕ್ಕಸ ಮಳೆಯಾಗ್ತಾ ಇದೆ. Vijayapura ಜಿಲ್ಲೆ ಸೇರಿದಂತೆ Kalaburagi ಯೂ ಕೂಡ ನಲುಗಿ ಹೋಗ್ತಾ ಇದೆ. ಜನಜೀವನವು ಅಸ್ತವ್ಯಸ್ತವಾಗಿದೆ. Vijayapura ಜಿಲ್ಲೆಯಲ್ಲಿ ಭೀಮಾ ನದಿ ಆರ್ಭಟಿಸ್ತಾ ಇದೆ. ಜಮೀನು ಮತ್ತು ಮನೆಗಳಿಗೆ ನೆರೆ ನೀರು ನುಗ್ಗಿದೆ. ತಾವರಖೆಡ ಗ್ರಾಮದಲ್ಲಿ ಪ್ರವಾಹ ಭೀತಿಯ ಆತಂಕ ಎದುರಾಗಿದೆ. ತೋಟದ ಮನೆಗಳನ್ನ ಭೀಮಾ ನದಿಯ ನೀರು ಸುತ್ತುವರೆದಿದೆ. ತೋಟದ ಮನೆಯಲ್ಲಿ 8 ಜನರು ಸಿಲುಕಿ ಹಾಕೊಂಡಿದ್ರು. ಅವರನ್ನ ರಕ್ಷಣೆ ಮಾಡಲಾಗಿದೆ. ಬೋಟ್ ಮೂಲಕ 8 ಜನರನ್ನ ಸಿಬ್ಬಂದಿ ರಕ್ಷಿಸಿದ್ದಾರೆ. 8 ಮಂದಿಯನ್ನ ಶಿಫ್ಟ್ ಮಾಡಿದ ಅಗ್ನಿಶಾಮಕ ಸಿಬ್ಬಂದಿ. ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಮಳೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಮಾತಿತ್ತು. ಆದರೆ ಈ ಬಾರಿಯ ಮಳೆ ಅಕ್ಷರಶಃ ಜನಜೀವನವನ್ನ ಅಸ್ತವ್ಯಸ್ತ ಮಾಡುವಂತೆ ಮಾಡಿಬಿಟ್ಟಿದೆ. ಈಗಾಗಲೇ ಜಮೀನು ಮತ್ತು ಮನೆಗಳಿಗೂ ಕೂಡ ನೆರೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಇನ್ನು ತಾವರಖೇಡ ಗ್ರಾಮದಲ್ಲಿ ಪ್ರವಾಹದ ಆತಂಕ ಶುರುವಾಗಿದೆ. ಈಗಾಗಲೇ ಮಳೆಯಲ್ಲಿ ಸಿಲುಕಿ ಹಾಕೊಂಡಿದ್ದ ಹಲವಾರು ಜನರನ್ನ ಕೂಡ ರಕ್ಷಣೆ ಮಾಡಲಾಗಿದೆ. ಅದರಲ್ಲಿ 8 ಜನರನ್ನ ತೋಟದ ಮನೆಯಲ್ಲಿ ಸಿಲುಕಾಕೊಂಡಿದ್ರು, ಅವರನ್ನ ಕೂಡ ರಕ್ಷಣೆ ಮಾಡಲಾಗಿದೆ. ಬೋಟ್ನ ಮೂಲಕ 8 ಮಂದಿಯನ್ನ ಆ ಮಳೆಯ ಜಾಗದಿಂದ ಬೇರೆಡೆಗೆ ಶಿಫ್ಟ್ ಕೂಡ ಮಾಡಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಈಗಾಗಲೇ ಮಳೆಗೆ ಇಡೀ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ಹೇಳಬೇಕು ಅಂದರೆ ಪಡಿತರ ಚೀಟಿಗಳು ಸೇರಿದಂತೆ ದಿನಸಿ ವಸ್ತುಗಳನ್ನು ಕೂಡ ಅಲ್ಲಿನ ಜನರು ಕಳ್ಕೊಳ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಮನೆಯಿಂದ ಹೊರಗಡೆ ಕೂಡ ನೀರನ್ನ ಹಾಕೋದಕ್ಕಾಗ್ತಾ ಇಲ್ಲ. ಹೊರಗಾಗ್ತಾ ಇದ್ರು ಕೂಡ ಮಂಡಿಯುದ್ದಕ್ಕೂ ನೀರು ಬಂದಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಸಂಪೂರ್ಣ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ದಿಕ್ಕು ಕಾಣದಂತಹ ಪರಿಸ್ಥಿತಿ ಅಲ್ಲಿನ ಜನರನ್ನ ಆವರಿಸಿಕೊಂಡಿದೆ.
ಅಪ್ಪು ಇಲ್ಲೇ ಇಲ್ಲೇ ನಿಂತ ಹೇಳ್ತಂತ.
Vijayanagar ಜಿಲ್ಲೆಯಲ್ಲಿ ಭೀಮಾ ನದಿ ಉಕ್ಕಿ ಹರಿತಾ ಇದೆ. ಕಾರಣ ಕೆಲವೊಂದಷ್ಟು ಆಲಮೇಲ ತಾಲೂಕಿನಲ್ಲೂ ಕೂಡ ಪ್ರವಾಹ ಉಂಟಾಗಿದೆ. ಕುಮಸಗಿ ಗ್ರಾಮಕ್ಕೂ ಕೂಡ ಸುಮಾರು 30ಕ್ಕೂ ಅಧಿಕ ಮನೆಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇನ್ನು ಮನೆಗಳಲ್ಲಿದ್ದ ಬೆಲೆ ಬಾಳುವ ವಸ್ತುಗಳು, ಪಡಿತರ ಸಾಮಗ್ರಿ ನೀರಲ್ಲಿ ಕೊಚ್ಚಿ ಹೋಗ್ತಾ ಇದೆ. ಇನ್ನು ಜನ ಮನೆಗಳನ್ನು ಬಿಟ್ಟು ಗಂಜಿ ಕೇಂದ್ರಗಳಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಭೀಮಾ ತಟದ ನೂರಾರು ಎಕರೆ ಪ್ರದೇಶದ ಬೆಳೆ ಪ್ರವಾಹಕ್ಕೆ ಆಹುತಿಯಾಗೋಗಿದೆ. ಇನ್ನು ಪ್ರತಿ ಎಕರೆಗೂ ಒಂದು ಕಡೆ 25,000 ರೂಪಾಯಿ ಪರಿಹಾರವನ್ನು ನೀಡಬೇಕು ಅಂತ ಗ್ರಾಮಸ್ಥರು ಕೂಡ ಒತ್ತಾಯಿಸ್ತಿದ್ದಾರೆ. ಭೀಮಾ ನದಿ ಪ್ರವಾಹಕ್ಕೆ Vijayapura ತತ್ತರಿಸಿ ಹೋಗಿದೆ. ಭೀಮನ ಆರ್ಭಟಕ್ಕೆ ಜನರು ಸುಸ್ತಾಗ್ಬಿಟ್ಟಿದ್ದಾರೆ. ಭೀಮಾ ನದಿ ಪ್ರವಾಹಕ್ಕೆ Vijayapura ಅಕ್ಷರಶಃ ತತ್ತರಿಸಿ ಹೋಗಿದೆ. ಭೀಮನ ಆರ್ಭಟಕ್ಕೆ ಜನರು ಸುಸ್ತೋ ಸುಸ್ತು. ಕರ್ನಾಟಕ ಮಹಾರಾಷ್ಟ್ರ ಸಂಚಾರವೂ ಕೂಡ ಬಂದಾಗಿದೆ. ಹೈವೇಯಲ್ಲಿ ವಾಹನಗಳು ಸಾಲು ಕಟ್ಟಿ ಒಂದರ ಇನ್ನೊಂದು ನಿಂತ್ಕೊಂಡಿದೆ. ವಾಹನಗಳು ನಿಂತಿರುವ ದೃಶ್ಯ ಡ್ರೋನ್ನಲ್ಲಿ ಸೆರೆಯಾಗಿದೆ. ಡ್ರೋನ್ ಕಣ್ಣಲ್ಲಿ ಸೆರೆಯಾಗಿದೆ ಭೀಮನ ಆರ್ಭಟ. ಈಗಾಗಲೇ ರಸ್ತೆಯೂ ಸೇರಿದಂತೆ ಸಂಪೂರ್ಣ ಭೂಪ್ರದೇಶ ನೆರೆ ನೀರಿಗೆ ಪ್ರವಾಹಕ್ಕೆ ತತ್ತರಿಸಿ ಹೋಗ್ತಾ ಇದೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕೂ ಕೂಡ ವಾಹನ ಸವಾರರಿಗೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ಮಹಾರಾಷ್ಟ್ರ ಸಂಚಾರವೂ ಕೂಡ ಸಂಪೂರ್ಣ ಬಂದಾಗಿದೆ. ಇನ್ನು ಹೈವೇ ರಸ್ತೆಯಲ್ಲಿ ವಾಹನಗಳು ಒಂದರ ಹಿಂದೆ ಮತ್ತೊಂದು ವಾಹನಗಳು ಒಂದು ರೀತಿ ಸಾಲುಗಟ್ಟಿ ನಿಂತಿದೆ. ಡ್ರೋನ್ನ ಕಣ್ಣಿನಲ್ಲಿ ಸೆರೆಯಾಗಿದೆ. ದೃಶ್ಯದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಸಂಪೂರ್ಣವಾಗಿ ರೋಡ್ ಬ್ಲಾಕ್ ಆಗಿರುವಂತಹ ದೃಶ್ಯವನ್ನ ಸೆರೆ ಹಿಡಿದಿದೆ. ಭೀಮನ ಆರ್ಭಟವೂ ಕೂಡ ಡ್ರೋನ್ನ ಕಣ್ಣಿಗೆ ಸಿಕ್ಕಿದೆ. ಅಂದ್ರೆ ಆ ವಾಹನ ನಿಂತಿರುವಂತಹ ಜಾಗವನ್ನ ಬಿಟ್ರೆ ಎರಡೂ ಕಡೆ ಎಡ ಹಾಗೆ ಬಲಭಾಗದಲ್ಲಿ ಸಂಪೂರ್ಣವಾಗಿ ಭೀಮನ ಆರ್ಭಟ ಕಾಣಿಸ್ತಾ ಇದೆ. ಈಗಾಗಲೇ ಜಮೀನಿಗೂ ಕೂಡ ನೀರು ನುಗ್ಗಿದೆ, ಮನೆಗಳಿಗೂ ಕೂಡ ನೀರು ನುಗ್ಗಿ ಆ ನೀರನ್ನ ಹೊರಗಡೆ ತೆಗೆಯುವಂತಹ ಪರಿಸ್ಥಿತಿಯು ಕೂಡ ಅಲ್ಲಿಲ್ಲ. ಹಾಗಾಗಿ ಜನಜೀವನ ಕೂಡ ಅಸ್ತವ್ಯಸ್ತವಾಗಿದೆ. ಗಂಜಿ ಕೇಂದ್ರಗಳತ್ತ ಅವರನ್ನ ಶಿಫ್ಟ್ ಮಾಡುವ ಕೆಲಸವೂ ಕೂಡ ನಡೀತಾ ಇದೆ. ಒಂದಷ್ಟು ಸರ್ಕಾರಕ್ಕೂ ಕೂಡ ಮನವಿಯನ್ನ ಸಲ್ಲಿಸ್ತಾ ಇದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಒಂದು ಭಾಗಕ್ಕೆ ಕಂಪ್ಲೀಟ್ ಆಗಿ ವಾಹನ ಕೂಡ ಮುಂದೋಗೋದಕ್ಕೆ ದಾರಿ ಕಾಣಿಸ್ದೆ ಅಲ್ಲೇ ನಿಂತ್ಕೊಂಡಿದ್ದಾವೆ. ಭೀಮಾ ನದಿ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇದೆ. ಹಾಗಾಗಿ Vijayapura ದ ರಸ್ತೆ ಮೇಲೆ 6 ಕುಟುಂಬಗಳು ನಿಂತಿವೆ.
ಅಪಾಯದ ಮಟ್ಟ ಮೀರಿ ಭೀಮಾ ನದಿ ಹರಿತಾ ಇದೆ. Vijayapura ದಲ್ಲಿ ರಸ್ತೆ ಮೇಲೆ 6 ಕುಟುಂಬಗಳು ನಿಂತಿದೆ. ಅಂದ್ರೆ ಬೀದಿಗೆ ಬಂದಂತಾಗಿದೆ ಪರಿಸ್ಥಿತಿ. ಭೀಮಾ ತೀರದ ಕುಮಸಗಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಮನೆಗೆ ನೀರು ನುಗ್ಗಿ ರಸ್ತೆಯಲ್ಲಿ ಕುಟುಂಬ ನಿಂತಿದೆ. 6 ಕುಟುಂಬ, ಮಕ್ಕಳು ಸೇರಿ 20ಕ್ಕೂ ಅಧಿಕ ಸದಸ್ಯರು ನಿಂತ್ಕೊಂಡಿದ್ದಾರೆ ಬೀದಿನಲ್ಲಿ. ಕುಮಸಗಿ ದೇವಣಗಾಂವ ಗ್ರಾಮದ ನಡುವೆ ಇರುವಂತಹ ನದಿಯಲ್ಲಿ ಪ್ರವಾಹ ಭೀತಿ ಎದುರಾಗಿರೋದು. ಅಪಾಯ ಮಟ್ಟವನ್ನ ಮೀರಿ ರಕ್ಕಸ ಮಳೆಯಾಗಿದೆ. ಹಾಗಾಗಿ ಭೀಮಾ ನದಿಯು ಕೂಡ ಹರಿತಾ ಇದೆ. Vijayapura ದ ರಸ್ತೆ ಮೇಲೆ 6 ಕುಟುಂಬಗಳು ಬೀದಿಗೆ ಬಂದಿದೆ. ಅಂದ್ರೆ ಅವರ ಮನೆಗಳಿಗೆಲ್ಲ ನೀರು ತುಂಬಿದೆ, ನೀರನ್ನ ಹೊರಗಡೆ ಹಾಕೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಕುಟುಂಬಗಳೆಲ್ಲವೂ ಕೂಡ ಬೀದಿಗೆ ಬಂದ್ಬಿಟ್ಟಿದೆ. ಮನೆಗೆ ನೀರು ನುಗ್ಗಿ ರಸ್ತೆಯಲ್ಲಿ ಕುಟುಂಬಸ್ಥರು ನಿಂತ್ಕೊಂಡಿದ್ದಾರೆ. ಅವರ ಆಕ್ರಂದನ, ಬೇಸರ, ನೋವು ಮುಗಿಲು ಮುಟ್ಟುತ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, 20ಕ್ಕೂ ಅಧಿಕ ಸದಸ್ಯರು, ಅದರಲ್ಲೂ ಕುಮಸಗಿ ಹಾಗೆ ದೇವಣಗಾಂವ ಗ್ರಾಮದ ನಡುವೆ ಇರುವ ನದಿ ನೀರು ಉಕ್ಕಿ ಹರಿತಾ ಇರುವುದು ಪರಿಣಾಮವಾಗಿ ಮನೆಗಳಿಗೂ ಕೂಡ ನುಗ್ಗಿದೆ. ಹಾಗಾಗಿ ಕುಟುಂಬಸ್ಥರು ದಿಕ್ಕು ತೋಚದೆ ಬೀದಿಗಿಳಿದಿದ್ದಾರೆ. ಈಗಾಗಲೇ ಕೆಲವೊಂದಷ್ಟು ಕುಟುಂಬಗಳನ್ನ ಕೂಡ ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗ್ತಾ ಇದೆ.
ನಮ್ಗ್ ಉಳ್ಳಕ್ಕೇನಿಲ್ಲ. ಇಸು ಮೊಮ್ಮಕ್ಕಳು 18.
ನೀವು
ಇದು ಮಾಡ್ರಿ, ಮಾತಾಡ್ರಿ ಇಬ್ರು.
ಮಾತಾಡು.
4 ಮೊಮ್ಮಕ್ಕಳು ಅದಾವ.
ಹಾಂ, ಕಲ್ಲ 15 ನೋಡಿ.
18 ಮೊಮ್ಮಕ್ಕಳು ಅದಾವ. ಏನ್ ತಿನ್ಬೇಕಿಲ್ ಕೂತ ಅಡಿ ಆರ್ಯಾರ್ದ ನಮ್ಗೆ ಯಾರು ದಿಕ್ಕಿಲ್ಲ ಇಲ್ಲಿ. ಹೆಂಗ್ ಮಾಡೋದಿತ್ತ ನೀರಾಗ ನಾವು ಸತ್ತು ಹೋಗುದಾ? ಇನ್ನ ಜೀವನ ಯಾರು.
ಇನ್ನು 6 ಕುಟುಂಬಗಳು ಬೀದಿಗೆ ಬಂದು ನಿಲ್ಲೋದಕ್ಕೆ ಕಾರಣ ನದಿ ತೀರದ ಮನೆಗಳನ್ನ ನಾವೇ ಕುಟುಂಬದವರು ಹೊಂದಿದ್ರು. ಕುಮಸಗಿ ಗ್ರಾಮಕ್ಕೆ ನೀರು ನುಗ್ಗಿ 6 ಮನೆಗಳು ಕೂಡ ಜಲಾವೃತವಾಗಿದೆ. ದೇವಣಗಾಂವ ಕುಮಸಗಿ ಗ್ರಾಮದ ರಸ್ತೆ ಸಂಪರ್ಕ ಬಂದಾಗಿದೆ. ಕಾಳಜಿ ಕೇಂದ್ರಕ್ಕೆ ಅಥವಾ ಗಂಜಿ ಕೇಂದ್ರ ಅಂತ ಏನು ಹೇಳ್ತೀವಿ, ಅಲ್ಲಿಗೆ ಶಿಫ್ಟ್ ಮಾಡೋದಕ್ಕೂ ಕೂಡ ಯಾರು ಬರ್ತಾ ಇಲ್ಲ, ಸ್ಥಳಾಂತರ ಮಾಡೋದಕ್ಕೆ ಯಾರು ಬರ್ತಾ ಇಲ್ಲ ಅಂತ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅವರು ಅಷ್ಟೊಂದು ಕಷ್ಟದ ಪರಿಸ್ಥಿತಿಲಿದ್ದಾರೆ. ಮಾಧ್ಯಮಗಳು ಕೂಡ ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಆದರೆ ಅವರನ್ನ ಗಂಜಿ ಕೇಂದ್ರಕ್ಕೆ ಅಥವಾ ಕಾಳಜಿ ಕೇಂದ್ರ ಅಂತ ಏನು ಮಾಡಿರ್ತಾರೆ, ಎಲ್ಲಿ ಸ್ವಲ್ಪ ಸೇಫ್ ಅನ್ಸತ್ತೆ ಆ ಜಾಗದಲ್ಲಿ ರಕ್ಷಣಾ ಕೇಂದ್ರಗಳಿಗೆ ಶಿಫ್ಟ್ ಮಾಡೋದಕ್ಕೆ, ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಯಾರು ಬರ್ತಾ ಇಲ್ಲ. ಸಂಪೂರ್ಣವಾಗಿ ಹಲವು ಗಂಟೆಗಳಿಂದಲೂ ಕೂಡ ನಿಂತಿದೆ ಅನ್ಸತ್ತೆ ಫ್ಯಾಮಿಲಿ. ಅಂದರೆ 6 ಕುಟುಂಬಗಳು, 20 ಜನ ಮಕ್ಕಳಿದ್ದಾರೆ. ಅಲ್ಲಿ ಒಂದು ಸಾಕು ನಾಯಿಯು ಕೂಡ ದಿಕ್ಕು ತೋಚದಂತ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡಿದೆ. ಆದರೆ ಸ್ಥಳಾಂತರ ಮಾಡೋದಕ್ಕೆ ಯಾರು ಬರ್ತಾ ಇಲ್ಲ ಅಂತ ಅಳಲನ್ನ ತೋಡ್ಕೊಳ್ತಾ ಇದೆ. ಪರಿಸ್ಥಿತಿ ಹೀಗಿದ್ದಾಗ ಆಡಳಿತ ವರ್ಗದವರು, ಅಧಿಕಾರಿಗಳೇನು ಕಣ್ಮುಚ್ಕೊಂಡು ಕುಳಿತುಕೊಂಡಿರ್ತಾರ ಗೊತ್ತಾಗೋದಿಲ್ಲ. ಅಂದರೆ ಮಳೆಯಾಗಿದೆ, ಅವ್ರಿಗೆ ಅಲ್ಲಿ ರಕ್ಷಣೆ ಸಿಗ್ತಾ ಇಲ್ಲ, ಎಲ್ಲಿ ಕುತ್ಕೊಳ್ಳೋದಕ್ಕಾಗತ್ತೆ? ಸಂಬಂಧಪಟ್ಟಂತೆ MLAಗಳು ಕೂಡ ಇದಕ್ಕೆ ಗಂಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಕಳಿಸ್ಕೊಡ್ಬೇಕು.
Vijayapura ಜಿಲ್ಲೆಯಲ್ಲಿ ರಣಮಳೆಯಾಗಿದೆ, ಪ್ರವಾಹ ಭೀತಿ ಎದುರಾಗಿದೆ. ಈ ಸಂಬಂಧ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Vijayapura ಜಿಲ್ಲೆಯಲ್ಲಿ ರಣಮಳೆಯಾಗ್ತಾ ಇದೆ, ಪ್ರವಾಹ ಭೀತಿಯೂ ಕೂಡ ಸೃಷ್ಟಿಯಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭೀಮಾ ನದಿಯಿಂದ ಭಾರೀ ಪ್ರಮಾಣದ ಪ್ರವಾಹ ಎದುರಾಗಿದೆ. ನದಿ ನೀರು ಹರಿದು ಬರ್ತಾ ಇರೋದ್ರಿಂದ ಪ್ರವಾಹ ಭೀತಿ ಎದುರಾಗಿರುವುದು. ಸದ್ಯ ಪ್ರವಾಹವನ್ನ ಎದುರಿಸುವ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅಗತ್ಯ ಇದ್ರೆ ನಾನು ಕೂಡ Vijayapura ಜಿಲ್ಲೆಗೆ ಭೇಟಿ ನೀಡ್ತೀನಿ. ಪ್ರಕೃತಿ ಮುಂದೆ ಏನೂ ಇಲ್ಲ, ಪ್ರವಾಹ ಆದಾಗ ಎದುರಿಸಬೇಕು ಅಂತ ಹೇಳಿದ್ದಾರೆ. ಆದರೆ 6 ಜನ ಅಥವಾ 6 ಕುಟುಂಬಗಳು ಬೀದಿಗೆ ಬಂದಿದೆಯಲ್ಲ, ಅದಕ್ಕೂ ಕೂಡ ಇದೇ ರೀತಿಯ ಉತ್ತರವನ್ನ ಕೊಡೋದಕ್ಕಾಗತ್ತಾ? ಪ್ರಕೃತಿ ಮುಂದೆ ಏನೂ ಇಲ್ಲ, ಅಲ್ಲೇ ನಿಂತ್ಕೊಳ್ಳಿ ಅಂತ ಸಂಬಂಧಪಟ್ಟಂತೆ ಅವ್ರಿಗೆ ಏನು ಪರಿಹಾರವನ್ನ ಘೋಷಣೆ ಮಾಡಬೇಕು. ಅಟ್ಲೀಸ್ಟ್ ಗಂಜಿ ಕೇಂದ್ರಕ್ಕೂ ಕರ್ಕೊಂಡೋಗೋದಕ್ಕಾಗೋದಿಲ್ಲ, ಎಲ್ಲವೂ ಪ್ರಕೃತಿ ಮೇಲೆ ಹಾಕಿದ್ರೆ ಹೇಗೆ? ಪ್ರಕೃತಿಯಿಂದಲೇ ಮಳೆ ಬೆಳೆ ಎಲ್ಲವೂ ಎಲ್ಲರಿಗೂ ಗೊತ್ತಿದೆ. ಅದು ಪ್ರವಾಹ ಭೀತಿಯನ್ನು ಆಲ್ರೆಡಿ ಎದುರಿಸ್ತಾ ಇದ್ದಾರೆ. ಸಂಬಂಧಪಟ್ಟಂತೆ ಏನು ಕೆಲಸ ಮಾಡಬೇಕು ಅದನ್ನು ಮಾಡಬೇಕು. ಅಗತ್ಯ ಇದ್ದರೆ ಜಿಲ್ಲೆಗೆ ಭೇಟಿ ನೀಡ್ತೀನಿ ಅಂತ ಎಂಬಿ ಪಾಟೀಲ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅಪಾಯದ ಮಟ್ಟ ಮೀರಿ ಭೀಮಾ ನದಿ ಹರಿತಾ ಇದೆ. ಪರಿಣಾಮವಾಗಿ Vijayapura ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. 6 ಕುಟುಂಬಗಳು ಬೀದಿಯಲ್ಲಿ ನಿಂತ್ಕೊಂಡಿದೆ. ಅದರಲ್ಲೂ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ಕೂಡ ಅವ್ರ ಜೊತೆ ಇದ್ದಿದ್ದನ್ನು ನೀವು ಗಮನಿಸ್ತಾ ಇದ್ರಿ. ಆದರೆ ಪ್ರವಾಹದ ಮುಂದೆ ಏನೂ ಇಲ್ಲ ಅಂತ ಹೇಳಿದ್ರೆ ಏನು ಹೇಳೋದಕ್ಕೆ ಬರುತ್ತೆ? ಪ್ರವಾಹ ಆದಾಗ ಎದುರಿಸಬೇಕು ಅಂತ ಹೇಳಿದ್ರೆ ಅವರು ಕುಟುಂಬಸ್ಥರು ಹಾಗೆ ಬಂದಿದ್ರೆ ಇದೇ ರೀತಿಯ ಉತ್ತರ ಕೊಡ್ತಿದ್ರಾ ಅನ್ನೋದನ್ನ ಒಂದ್ಸರಿ ನೆನಪಿಸ್ಕೊಳ್ಬೇಕು. ಎಂಬಿ ಪಾಟೀಲ್ ಮಾತನಾಡಿದ್ದಾರೆ, ಕೇಳಿಸ್ಕೊಂಡು ಬರೋಣ.
3 ಆ ಭೀಮಾ ನದಿ ಪ್ರವಾಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಾಗ್ತಾ ಇರೋದ್ರಿಂದ ಅಲ್ಲಿ ಸುಮಾರು 3-3.5 ಲಕ್ಷ ಕ್ಯೂಸೆಕ್ಸು. ಯಾಕಂದ್ರೆ ಭೀಮಾ ಯಾವಾಗಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಡೆಫಿಸಿಟ್ ಬೇಸಿನ್ ಮಾರ್ಗ ಅಂದ್ರೆ ಕೊರತೆ ಇರುವಂಥ ನದಿ ಇರುವುದು. 3 ವರ್ಷದಲ್ಲಿ ಒಂದು ವರ್ಷ ಮಾತ್ರ ನಮಗೆ ರಿಕ್ವೈರ್ಡ್ ಫ್ಲೋ ಸಿಗ್ತಾ ಇರ್ತದೆ. ಅಲ್ಲಿ ಮಹಾರಾಷ್ಟ್ರದವರು ಅಲ್ಲಿ ತಮ್ಮ ನೀರನ್ನು ಹಿಡ್ಕೊಂಡು ತಮಗೆ ಶೋಲಾಪುರ್ಗೆ ಮತ್ತು ಇದಕ್ಕೆ ಬೇಕಾದಂಥ ಸಂದರ್ಭದಲ್ಲಿ ನಾವು ನೀರು ಕೊಡೋದನ್ನು ಬಿಟ್ಕೊಂಡ್ರೆ ನಮಗೆ ಇವತ್ತು ದಿವಸ ಬಹಳಷ್ಟು ಭೀಮಾ ನದಿಯಿಂದ ನಮಗೆ ನಿರಂತರವಾಗಿ ಇವತ್ತು ಆ ಜನ ಇವತ್ತು ಕೊರತೆಯನ್ನು ಅನುಭವಿಸುವಂಥ ಪ್ರಶ್ನೆ ಇದೆ. ಈಗ 3-3.5 ಲಕ್ಷ ಕ್ಯೂಸೆಕ್ಸ್ ಮೇಲೆ ಇವತ್ತು ದಿವಸ ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ರಾಜ್ಯದಲ್ಲೂ ಕೂಡ ಶೋಲಾಪುರ ಹೈವೇನೇ ಬ್ಲಾಕ್ ಇದಾಗಿದೆ, ಇವತ್ತು ದಿವಸ ಸಬ್ಮರ್ಜೆನ್ಸ್ ಆಗಿದೆ. ಸೊ ಹೀಗಾಗಿ ನಾವು ಇಲಾಖೆಯವರು ನಾನು ಮೊನ್ನೆ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ನಾವು ಆಮೇಲೆ ನಮ್ಮ ACS, ನಮ್ಮ ವಾಟರ್ ರಿಸೋರ್ಸಸ್ ಗೌರವ್ ಗುಪ್ತಾನು ಕೂಡ ಡಿಸ್ಕಸ್ ಮಾಡಿದ್ದಾರೆ. ಎಷ್ಟು ಕ್ಯೂಸೆಕ್ಸ್ ಬರ್ತದೆ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಸಹ ನಾವು ನಿರಂತರವಾಗಿ ಅದನ್ನು ಇದು ಮಾಡ್ತಾ ಇದ್ದೀವಿ, ಮಾನಿಟರಿಂಗ್ ಮಾಡ್ತಾ ಇದ್ದೀವಿ. ನೀರಾವರಿ ಇಲಾಖೆನೂ ಕೂಡ ಮಾಡ್ತಾ ಇದೆ. ಮತ್ತು ಇದು ಕೇವಲ ಗುಲ್ಬರ್ಗಾ ಜಿಲ್ಲೆ, Vijayapura ಜಿಲ್ಲೆ, ಮಹಾರಾಷ್ಟ್ರ ಮತ್ತು ಮುಂದೆಲ್ಲ ಜಿಲ್ಲೆಗಳಲ್ಲಿ ಎಲ್ಲನೂ ಕೂಡ ಇವತ್ತು ಸಹ ನಾವು ಈ ಒಂದು ಪ್ರವಾಹವನ್ನು ಎದುರಿಸುವಂಥ ಅನಿವಾರ್ಯತೆ ಎದುರಿಸಿದೆ. ಎಲ್ಲ ಅಧಿಕಾರಿಗಳು ಕೂಡ, ಜಿಲ್ಲಾಧಿಕಾರಿಗಳು, ನೀರಾವರಿ ಇಲಾಖೆ, ಇನ್ಕ್ಲೂಡಿಂಗ್ ACS of
ಕೇವಲ Vijayapura ಮಾತ್ರ ಅಲ್ಲ, ರಾಯಚೂರು ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಜೋರಾಗಿದೆ. ನಿರಂತರ ಮಳೆಗೆ ನದಿ, ಕೆರೆ ಕಟ್ಟೆಗಳು ಉಕ್ಕುತ್ತಿವೆ. ರಾಯಚೂರು ಜಿಲ್ಲೆಯಲ್ಲೂ ವರುಣನ ಆರ್ಭಟ ಜೋರಾಗಿದೆ. ನಿರಂತರ ಮಳೆಗೆ ನದಿ, ಕೆರೆ ಕಟ್ಟೆಗಳು ಉಕ್ಕಿವೆ. ಕೆರೆ ಕೋಡಿ ಬಿದ್ದು ಜಮೀನುಗಳಿಗೂ ಕೂಡ ಮಳೆ ನೀರು ನುಗ್ತಾ ಇದೆ. ಹಂಚಿನಾಳ ಗ್ರಾಮದಲ್ಲಿ ರಸ್ತೆ ಕೊಚ್ಚಿ ಹೋಗಿದೆ. 6 ಗ್ರಾಮಗಳಿಗೆ ರಸ್ತೆ ಸಂಪರ್ಕವೂ ಕೂಡ ಕಡಿತವಾಗಿದೆ. ಒಂದು ಕಡೆ Vijayapura ದಲ್ಲಿನ ಭೀಮಾ ನದಿಯ ನರ್ತನವನ್ನ, ಆರ್ಭಟವನ್ನ ನೋಡಿದ್ರಿ. ಮತ್ತೊಂದು ಕಡೆ ರಾಯಚೂರು ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಜೋರಾಗಿದೆ, ಬೊಬ್ಬರಿಸ್ತಾ ಇದೆ. ಗಮನಿಸ್ತಾ ಇದ್ರಿ ದೃಶ್ಯದಲ್ಲಿ ಕೋಡಿ ಹರಿತಾ ಇದೆ. ಇನ್ನು ಆ ನೀರೆಲ್ಲ ಜಮೀನುಗಳಿಗೆ ನುಗ್ಗಿದೆ. ಪರಿಣಾಮವಾಗಿ ಬೆಳೆದ ಬೆಳೆಯೂ ಕೂಡ ನೀರು ಪಾಲಾಗಿದೆ. ಹಂಚಿನಾಳ ಗ್ರಾಮದಲ್ಲಿ ರಸ್ತೆಗಳೆಲ್ಲ ಕೊಚ್ಚಿ ಹೋಗ್ತಾ ಇದೆ. ವಾಹನ ಸವಾರರು ಸೇರಿದಂತೆ ಓಡಾಡೋದಕ್ಕೂ ಕೂಡ ಕಷ್ಟ ಸಾಧ್ಯ ಆಗ್ತಾ ಇದೆ. 6 ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಕಡಿತವಾಗಿದೆ. ಇನ್ನು ರಾಯಚೂರು ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಸಂಪರ್ಕ ಕಟ್ಟಾಗಿದೆ. ಅದರಲ್ಲಿ ಹಂಚಿನಾಳ, ಯರಗೋಡಿ, ಯಳಗುಂದಿ, ಮ್ಯಾದರಗಡ್ಡಿ ಹಾಗೆ ಕಡದರಗಡ್ಡಿ ಸೇರಿ ಹಲವು ಗ್ರಾಮಗಳಿಗೆ ಸಂಪರ್ಕ ಕಟ್ಟಾಗಿದೆ. ಗ್ರಾಮದಲ್ಲಿ 40 ಎಕರೆಗೂ ಹೆಚ್ಚು ಜಮೀನಿಗೆ ನೀರು ನುಗ್ಗಿದೆ. 40ಕ್ಕೂ ಹೆಚ್ಚು ಎಕರೆಯಲ್ಲಿ ಬೆಳೆದಿದ್ದ ಬೆಳೆಯೂ ಕೂಡ ಹಾನಿಯಾಗಿದೆ. ಹಾನಿಯಾದ ಜಮೀನು ಸಮೀಕ್ಷೆಗೆ ಗ್ರಾಮಸ್ಥರು ಒತ್ತಾಯಿಸ್ತಾ ಇದ್ದಾರೆ. ಕೊಚ್ಚಿ ಹೋದ ರಸ್ತೆಯನ್ನ ಸರಿಪಡಿಸಿ ಅಂತ ಜನರು ಆಗ್ರಹಿಸ್ತಾ ಇದ್ದಾರೆ. ಹಂಚಿನ, ಯಳಗುಂದಿ, ಮ್ಯಾದ್ರಗಡ್ಡಿ ಹಾಗೆ ಕಡದರಗಡ್ಡಿ ಸೇರಿ ಹಲವು ಗ್ರಾಮಗಳ ರಸ್ತೆ ಸಂಪರ್ಕ ಕಟ್ಟಾಗಿದೆ. ಒಂದು ಕಡೆ ವಿದ್ಯುತ್ ಕೂಡ ಕಡಿತವಾಗಿರುತ್ತೆ. ಗ್ರಾಮದಲ್ಲಿ 40 ಎಕರೆಗೂ ಹೆಚ್ಚು ಜಮೀನಿಗೆ ನೀರು ನುಗ್ಗಿದೆ. ಪರಿಣಾಮವಾಗಿ ಬೆಳೆದಿದ್ದಂತಹ ಬೆಳೆಗೂ ಸಂಪೂರ್ಣ ಹಾನಿಯಾಗಿದೆ. ಹಾನಿಯಾದ ಜಮೀನನ್ನ ಸಮೀಕ್ಷೆ ಮಾಡಿ ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತ ಗ್ರಾಮಸ್ಥರು ಒಕ್ಕೂರಲ ಒತ್ತಾಯವನ್ನ ಮಾಡ್ತಿದ್ದಾರೆ. ಕೊಚ್ಚಿ ಹೋದ ರಸ್ತೆಯನ್ನ ಕೂಡ ಸರಿಪಡಿಸಬೇಕು. ಒಂದು ಕಡೆಯಿಂದ ಮತ್ತೊಂದು ಕಡೆಗೂ ಓಡಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವಾಹನ ಸವಾರರಿಗೂ ಕೂಡ ಮತ್ತೊಂದು ಕಡೆಗೆ ಓಡಾಡೋದಕ್ಕಾಗ್ತಾ ಇಲ್ಲ ಅಂತ ಆಗ್ರಹಿಸ್ತಾ ಇದ್ದಾರೆ, ರಸ್ತೆಯನ್ನ ಸರಿ ಮಾಡಿ ಅಂತ.